ನಮಸ್ಕಾರ, Uttar Karnataka Newsನ Prime Timeಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ಮತ್ತೊಮ್ಮೆ ರಾಜ್ಯದ ಎಲ್ಲಾ ಮಾಧ್ಯಮಗಳು ಬೀದರ್ನ ಕಡೆ ನೋಡುವ ಹಾಗೆ ಒಂದು ಬೀದರ್ನಲ್ಲಿ ಘಟನೆ ನಡೆದಿದೆ. ಬೀದರ್ನ ಅನೇಕ ಸಮಸ್ಯೆಗಳ ಕಡೆಗೆ ಗಮನ ಹರಿಸದೇ ಇರುವವರು ಇವತ್ತು ಏನೋ ಒಂದು ಘಟನೆ ಆಗಿದೆ ಅಂತ ಎಲ್ಲರಿಗೆ ಬೀದರ್ ಬಗ್ಗೆ ನೆನಪಾಗ್ತಾ ಇದೆ. ಹಾಗಿದ್ರೆ ಬೀದರ್ನಲ್ಲಿ ಆಗಿದ್ದಾದರೂ ಏನು ಅಂತ ನೋಡೋದಾದ್ರೆ, ಬೀದರ್ನ ಹೃದಯ ಭಾಗದಲ್ಲಿರುವಂತಹ ಶಿವಾಜಿ ಚೌಕ್ನಲ್ಲಿ ಇವತ್ತು ಗುರುವಾರ ಎ ಟಿ ಎಂಗೆ ಹಣ ತುಂಬಿಸುವ ವೇಳೆ ಹಾಡ ಹಗಲೇ ನಡೆದಂತಹ ಗುಂಡಿನ ದಾಳಿಯಲ್ಲಿ ಒಬ್ರು ಮೃತಪಟ್ಟಿದ್ದಾರೆ, ಇನ್ನೊಬ್ರು ಗಾಯಗೊಂಡಿದ್ದಾರೆ. ಎ ಟಿ ಎಂಗೆ ಹಣ ತುಂಬಿಸುವಂತ ಒಂದು ವಾಹನ ಏನಿರುತ್ತೆ, ಆ ವಾಹನದ ಹತ್ತಿರನೇ ಈ ಒಂದು ಘಟನೆ ನಡೆಯುತ್ತೆ. ಆ ಒಂದು ವೇಳೆ ದುಷ್ಕರ್ಮಿಗಳು ಬಂದು ಫೈರ್ ಅನ್ನ ಫೈರಿಂಗ್ ಅನ್ನ ಮಾಡ್ತಾರೆ. ಒಬ್ರು ಸಂಪೂರ್ಣವಾಗಿ ಗಾಯಗೊಂಡು ಅಲ್ಲೇ ಸಾವನ್ನಪ್ಪುತ್ತಾರೆ. ಇನ್ನೊಬ್ರನ್ನ ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆಮೇಲೆ ಹೈದರಾಬಾದ್ಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳಿಸ್ಕೊಡಲಾಗುತ್ತೆ. ಇನ್ನು ಶಿವಕುಮಾರ್ ಅನ್ನೋರು ಈಗ ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಗಿರಿ ವೆಂಕಟೇಶ್ ಅನ್ನೋರು ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮತ್ತು ಅವರ ತಂಡ ಕೂಡ ಭೇಟಿ ನೀಡಿದೆ. ಆದರೆ ಹಣದ ಬಗ್ಗೆ ಇನ್ನೂ ಯಾವುದೇ ಇಲಾಖೆಯಿಂದ ಎಷ್ಟು ಹಣ ಹೋಗಿದೆ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಅಂತೆ ಕಂತೆಗಳ ಆಧಾರದ ಮೇಲೆ ಹೇಳೋದಾದ್ರೆ ಎಂಬತ್ತರಿಂದ ತೊಂಬತ್ತು ಲಕ್ಷ ರೂಪಾಯಿ ಅಂತ ಅಂದಾಜಿಸಲಾಗ್ತಾ ಇದೆ. ನಮ್ಮ ದೃಶ್ಯದಲ್ಲಿ ನೋಡ್ಬೋದು, ಒಂದು ಪೆಟ್ಟಿಗೆಯನ್ನ ತೆಗೆದುಕೊಂಡು ದರೋಡೆಕೋರರು ಮೋಹನ್ ಮಾರ್ಕೆಟ್ ಮಾರ್ಗವಾಗಿ ಹೋಗುವಂತ ದೃಶ್ಯ ಸಿ ಸಿ ಟಿವಿ ಅದೇ ರೀತಿ ಅಲ್ಲಿರುವಂತ ಕೆಲವರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಬೀದರ್ನಲ್ಲಿ ಈ ರೀತಿ ಹಾಡ ಹಗಲೇ ನಡೆದಂತಹ ಒಂದು ದರೋಡೆ ಕೊಲೆಯನ್ನ ಹಲವರು ಈಗಾಗಲೇ ಖಂಡಿಸಿದ್ದಾರೆ. ಇವತ್ತಿನ ಈ Prime Time ನಲ್ಲಿ ನಮ್ಮ ಜೊತೆ ನಮ್ಮ ಸಂಸ್ಥೆಯ ಪ್ರಧಾನ ಸಂಪಾದಕರಾದ ಶ್ರೀ ಶಿವಶರಣಪ್ಪ ವಾಲಿ ಅವರಿದ್ದಾರೆ. ಅವರ ಜೊತೆ ಚರ್ಚೆ ನಡೆಸೋಣ ಈ ಒಂದು ಘಟನೆಯ ಕುರಿತು. ಸರ್, ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಬೀದರ್ನಲ್ಲಿ ಬಹುಶಃ ಬಹಳಷ್ಟು ದಿನ ಆಗಿತ್ತು ಈ ರೀತಿ ಹಾಡ ಹಗಲೇ ಒಂದು ದರೋಡೆ, ಒಂದು ಕೊಲೆ ನಡೆದು ಅನ್ಸುತ್ತೆ ಸರ್. ಬಹಳಷ್ಟು ದಿನ ಆಗಿತ್ತ ಈ ಒಂದು ರೀತಿ ಘಟನೆ ನಡೆದು ಅಂತ?
ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳಿ, ಉತ್ತರ ಕರ್ನಾಟಕ ಸುದ್ದಿವಾಹಿನಿ ಒಳ್ಳೆಯ ಸುದ್ದಿ ಕೊಡಬೇಕೆಂಬ ಉದ್ದೇಶದಿಂದ ಪ್ರಾರಂಭ ಮಾಡಿದೆ. ಜನರು ಬೆಂಬಲಿಸ್ತಾ ಇದ್ದಾರೆ.
ಇವತ್ತಿನ ಸುದ್ದಿ ಬಗ್ಗೆ ವಿಶ್ಲೇಷಣೆ ಅಂತೆ ಕಂತೆ ಮೇಲೆ ನಡೆದಿದೆ. ಬೀದರ್ ಒಂದು ಐತಿಹಾಸಿಕ ಸ್ಥಳ, ಶರಣರ ನಾಡು, ಸೌಹಾರ್ದತೆಗೆ ಹೆಸರಾದಂಥ ಭೂಮಿ ಎಂದು ಹೇಳಲಾಗ್ತಿತ್ತು. ಆದರೆ ಇವಾಗ ಲೂಟಿಖೋರರ ಭೂಮಿ, ದರೋಡೆಖೋರರ ಭೂಮಿ, ಆತ್ಮಹತ್ಯೆ ಮಾಡಿಕೊಳ್ಳುವ ಭೂಮಿ, ಆಡಳಿತ ಸರಿಯಾಗಿಲ್ಲದ ಭೂಮಿ ಎಂಬ ಕೆಟ್ಟ ಹೆಸರಿಗೆ ಹೆಜ್ಜೆ ಹಾಕುತ್ತಲಿದೆ. ಇವತ್ತಿನ ದಿವಸ ಆದ ಘಟನೆ ಬಗ್ಗೆ ಪ್ರಾಮಾಣಿಕವಾಗಿ ವಿಶ್ಲೇಷಣೆ ಮಾಡಬೇಕಾದ್ರೆ ಇದರಲ್ಲಿ ಅನೇಕ ದೋಷಗಳು ಎದ್ದು ಕಾಣುತ್ತವೆ. ಮೊಟ್ಟ ಮೊದಲು ಹಣ ತುಂಬುವ ವಾಹನ, ಹಣ ತುಂಬಿದ ಪೆಟ್ಟಿಗೆ, ಅದರಲ್ಲಿ ಯಾರೂ ರಕ್ಷಕರಿಲ್ಲ, ಅದರಲ್ಲಿ ಕಾವಲುಗಾರರಿಲ್ಲ, ಅವ್ರ ಕಡೆ ಯಾವುದೇ ರೀತಿಯ ಅಸ್ತ್ರಶಸ್ತ್ರವಿಲ್ಲ.
ಹೌದು ಹೌದು
ಇದು ಅವ್ರಿಗೆ ಕೊಟ್ಟಿದ್ದಂಥ ಸಂರಕ್ಷಣೆ.
ಹೌದು ಸರ್.
ಅದು ಯಾವ ರೀತಿಯಿಂದ ನಡೀತು, ಯಾಕೆ ಯಾವ ರೀತಿ ನಡೀತು ಅಂಬೋದು ಗೊತ್ತಿಲ್ಲ. ಆಮೇಲೆ ಹಣ ಕೊಡೋದು ತಗೊಳ್ಳೋದು, ಬ್ಯಾಂಕಿನ ಕಂಪೌಂಡ್ನಲ್ಲೇ ವಾಹನ ನಿಲ್ಲಿಸಿ ಆ ಪೆಟ್ಟಿಗೆ ಅಷ್ಟೇ ತರ್ಬೋದಾಗಿತ್ತು. ಆದರೆ ಬೀದಿಯಲ್ಲಿ ಕೋಟ್ಯಾವಧಿ ರೂಪಾಯಿದ ಪೆಟ್ಟಿಗೆ ತುಂಬಿಕೊಂಡಂಥ ವಾಹನ ಬೀದಿಯಲ್ಲಿ ನಿಲ್ತದಂದರೆ ಯಾರಿಗಾದರೂ ಆಶ್ಚರ್ಯ ಆಗ್ತದೆ, ಅನುಮಾನಕ್ಕೂ ಆಸ್ಪದವಾಗುತ್ತದೆ.
ಹೌದು ಸರ್.
ಮತ್ತೊಂದು ಒಂದು ವಿಶೇಷ ಅಂತಂದರೆ, ಈ ವಾಹನ ಎಷ್ಟು ದಿವಸದಿಂದ ಅವರು ಕಾವಲು ಮಾಡ್ತಾಯಿದ್ರು, ಅವ್ರು ಒಳ್ಳೆಯ ರೀತಿಯಿಂದ ನಿಗಾ ಇಟ್ಟು ಇವ್ರು ಯಾವ ರೀತಿ ಪೆಟ್ಟಿಗೆ ತರ್ತಾರೆ, ಯಾವ ರೀತಿ ಹಣ ತರ್ತಾರೆ, ಇವ್ರ ಜೊತೆಗೆ ಎಷ್ಟು ಜನ ಇರ್ತಾರೆ, ಇವ್ರಿಗೆ ಸಕ್ಷ ಸರಿಯಾದ ಸಂರಕ್ಷಣೆ ಇದೆ ಅಥವಾ ಇಲ್ಲವೇ, ಇದನ್ನು ಅವರು ಗಣನೆಗೆ ತೆಗೆದುಕೊಂಡು ತಂದಿದ್ದಾರೆ.
ಹೌದು
ಆಶ್ಚರ್ಯದ ಸಂಗತಿ ಅಂದರೆ ನಮ್ಮ ಅಧಿಕಾರಿಗಳು ಸಹ ಅದನ್ನು ಹೇಳಿಕೆ ಕೊಡುವಲ್ಲಿ ಹಿಂದೆ ಮುಂದೆ ನೋಡ್ತಾರೆ. ಸ್ಪಷ್ಟವಾಗಿ ಅವ್ರು ಬ್ಯಾಂಕಿನವ್ರಿಗೆ ಕೇಳಿದ್ರೆ ಅದು ನಮ್ಗೆ ಸಂಬಂಧ ಇಲ್ಲರಿ, ಅದು ನಮ್ದು ಹಣ ಅಲ್ಲ, ಅದು ಏಜೆನ್ಸಿಗೆ ಸಂಬಂಧಪಟ್ಟಿದ್ದು, ಬ್ಯಾಂಕಿಗೆ ಸಂಬಂಧಪಟ್ಟಿದ್ದ ಹಣನೇ ಅಲ್ಲ ಅಂತ ಹೇಳಿದಾಗ ಬ್ಯಾಂಕಿನಲ್ಲಿ ಹಣ ಯಾರು ಇಡಬೇಕು? ಏಜೆನ್ಸಿಗೆ ಸಂಬಂಧಪಟ್ಟಿದ್ರೆ ಯಾವ ಏಜೆನ್ಸಿ, ಅವ್ರಿಗೆ ಸರಿಯಾಗಿ ಸಂರಕ್ಷಣೆ ಇದೆಯಾ, ಅವ್ರು ಯಾರ್ಯಾರು ಹೋಗ್ತಾ ಇದ್ರು, ಇವರು ಎನ್ಕ್ವೈರಿ ಮಾಡೋದ್ರಲ್ಲಿ ಸತ್ತೋರ ಮನೆಯ ಪರಿಸ್ಥಿತಿ ಏನಾಗಬೇಕು, ಇದನ್ನು ನಾವು ನೋಡಿದಾಗ ತುಂಬ ಆಶ್ಚರ್ಯ ಆಗ್ತದೆ.
ಹೌದು ಸರ್.
ಬ್ಯಾಂಕಿನಲ್ಲಿ ಒಬ್ಬ ಕಾವಲುಗಾರ ಇರ್ತಾರೆ, ಅವ್ರ ಕಡೆಗೆ ಗನ್ ಇರುತ್ತದೆ.
ಹೌದು
ಆ ಕಾವಲುಗಾರ ಇದ್ದಿಲ್ವಾ? ಹೊರಗಡೆ ಕಾವಲುಗಾರ ಯಾರು ಇರ್ತಾರೆ ಏನಿಲ್ಲ, ಇದನ್ನು ಯಾರೂ ನೋಡೋದಿಲ್ವಾ? ಬೀದರ್ನಲ್ಲಿ ಅದು ಒಂದು ದೊಡ್ಡ ಬ್ಯಾಂಕ್, ಆದ್ರ ಎದುರುಗಡೆ ಈ ರೀತಿ ಪರಿಸ್ಥಿತಿ ಆದಾಗ ಅಲ್ಲಿ ಹಣ ತಗೊಂಡು ಹೋಗೋರಾಗಲಿ ಅಥವಾ ಅಲ್ಲಿಂದ ಹಣ ತೆಗೆದುಕೊಂಡು ಮನೆಗೆ ಹೋಗೋರ ಪರಿಸ್ಥಿತಿ ಏನಾಗಬೇಕೆಂಬುದನ್ನು ವಿಚಾರ ಮಾಡಬೇಕಾಗ್ತದೆ.
ಹೌದು ಹೌದು ಸರ್.
ಇವತ್ತಿನ ದಿವಸ ಅಲ್ಲಿ ಒಂದು ಜಾತ್ರೆ ನೋಡಿದರೆ ಆ ಕಡೆ ದಾರಿ ಬಂದು ಈ ಕಡೆ ದಾರಿ ಬಂದು ಪೊಲೀಸರು ಹುಜುಮಲ್ಲಿ, ಆದರೆ ಅಲ್ಲಿಂದ ಬಂದಿದ್ದು ಏನೂ ಇಲ್ಲ, ಹಣ ಎಷ್ಟಿದೆ ಅಂತ ಯಾರೂ ಹೇಳಲಿಕ್ಕೆ ತಯಾರಿಲ್ಲ.
ಹೌದು
ಅಲ್ಲಿ ಯಾರು ಅವರು ಎಂಥವ್ರು ಹೋದರು ಅಂತ ಹೇಳಲಿಕ್ಕೆ ತಯಾರಿಲ್ಲ, ಅವ್ರು ಯಾವ ರೀತಿ ಎನ್ಕ್ವೈರಿ ನಡೆದಿದೆ ಎಂಬುದಿಲ್ಲ ಅಂತಕ್ಕಂಥದ ಮೇಲೆ ಹೇಳಿಕೆ ಕೊಡ್ತಾರೆ. ಆಮೇಲೆ I G ಅವರು ಇಲ್ಲಿಗೆ ಬಂದು ನೋ ಕಾಮೆಂಟ್ ಅಂತ ಹೇಳಿ ಹೋಗ್ತಾರೆ. ಇಷ್ಟೇ ಹೇಳಿ ಹೋಗ್ಬೇಕಾದ್ರೆ ಅಷ್ಟು ದೂರಿಂದ ಇಲ್ಲಿಗೆ ಬರಬೇಕಾಗಿತ್ತ?
ಹೌದು ಸರ್.
ಆದರೆ ಎಲ್ಲರೂ ಒಂದೊಂದು ಕಡೆಯಿಂದ ತನ್ನ ಜವಾಬ್ದಾರಿಯಿಂದ ಜಾರ್ಕೊಳ್ಳಿಕ್ಕೆ ನೋಡ್ತಾರೆ. ಎಂಥ ನಾಚಿಕೆಗೆಡಿತನ. ಒಂದು ಕಡೆ ಪಕ್ಕದಲ್ಲೇ ಡಿ ಸಿ ಆಫೀಸ್ ಇದೆ, ಒಂದು ಕಡೆ ನ್ಯಾಯ ಕೊಡ್ತಕ್ಕಂಥ ನ್ಯಾಯ ನ್ಯಾಯಾಲಯದ ನ್ಯಾಯ ದೇಗುಲ ಇದೆ, ಅಥವಾ ಒಂದು ದೊಡ್ಡ ಬ್ಯಾಂಕ್ ಇದೆ.
ಹಾಂ
ಇಂಥ ಒಂದು ಸಂಗಮದಲ್ಲಿ ನಡುವ ಹಗಲೇ, ರಾತ್ರಿ ಅಲ್ಲ, ಮತ್ತು ಓಡಾಡ್ತಕ್ಕಂಥ ಬೀದಿ, ರಶ್ ಇರ್ತಕ್ಕಂಥ ಬೀದಿ, ಅಂಥದ್ರಲ್ಲಿ ಈ ಘಟನೆ ನಡೆದಿದ್ದು ತುಂಬ ಅಪಮಾನಕಾರಕ ಮತ್ತು ಆಡಳಿತಕ್ಕೆ ಒಂದು ದೊಡ್ಡ ಪ್ರಶ್ನೆ.
ಹೌದು ಸರ್. ಹೌದು ಸರ್.
ಯಾಕೆ ಮಾತನ್ನ ಹೇಳ್ತೀನಿ, ಆಡಳಿತದವರು ಎಚ್ಚರಿಕೆಯನ್ನು ಮಾಡ್ತಿದ್ದಿರ್ಬೋದು, ಆದರೆ ಯಾರು ರೈಲ್ವೆಯಲ್ಲಿ ಹೋಗಿ ಸಾಯ್ತಾರೆ ಅವ್ರ ಹೆದರಿಕೆಗಾಗಿ ಸತ್ಯ ಅಂತ ಹೇಳ್ತಾರೆ. ಎಷ್ಟು ನಿಜ ಎಷ್ಟು ಸುಳ್ಳು ಅದು ಗೊತ್ತಾಗೋದಿಲ್ಲ.
ಹಾಂ
ಇಲ್ಲಿ ಡಿ ಸಿ ಅವರ ಆಫೀಸ್ನಲ್ಲೇ ಟೆಂಪ್ರರಿ ಕೆಲಸ ಮಾಡ್ತಾ ಇದ್ದು ನಿರ್ಮಿತಿ ಕೇಂದ್ರ ಹಣದ ಅವ್ಯವಹಾರ ಆಯಿತು ಅಂತ ಹೇಳಿ ಜೈರಾದ್ ಹತ್ತಿರ ಹೋಗಿ ಶೆಟ್ಕಾರಂಬೋರು ಸಾಯ್ತಾರೆ.
ಹಾಂ ಹಾಂ
ಅದ್ರ ವಿಚಾರಣೆ ಏನಾಯಿತು ಗೊತ್ತಿಲ್ಲ.
ಹೌದು ಸರ್.
ಅಂದರೆ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿ ಕಾರ್ಯ ಮಾಡ್ತಾ ಇದೆ ಏನು? ಇದು ಆರೋಪ ಅಂತ ಅಲ್ಲ, ಇದು ಆತ್ಮಾಲೋಚನೆ ಮಾಡ್ಕೊಳ್ಬೇಕು ಅಧಿಕಾರಿಗಳು, ಯಾಕೆ ಈ ರೀತಿ ನಡೀತಾ ಇದೆ.
ಹೌದು.
ಇವಾಗ ಈ ಕ್ರೈಮ್ದು ರೇಟು ಯಾಕೆ ಬೆಳೀತಾ ಇದೆ ರೇಷು, ಅದಕ್ಕೆ ಹೊಣೆಗಾರ ಯಾರು?
ಹೌದು.
ಜೂಜಾಟಗಳು ನಡೀತಾ ಇವೆ, ಮಟ್ಕ ಚಾಲು ಇದೆ, ಸೆರೆದಂತೂ ಲೈಸೆನ್ಸ್ ಕೊಟ್ಟು ಮಾರ್ತಾ ಇದ್ದಾರೆ.
ಹೆಚ್ಚು. ಹೌದು ಸರ್.
ಲೈಸೆನ್ಸ್ ನೂರಿದ್ರೆ ಒಂದು ಸಾವಿರ ಲೈಸೆನ್ಸ್ ಇದ್ದ ಅಂಗಡಿಗಳಿವೆ, ಮಂದಿರ ಹತ್ತಿರ ಅಂಗಡಿ ಇವೆ, ಮಸ್ಜಿದ್ ಹತ್ತಿರ ಅಂಗಡಿ ಇವೆ, ಎಲ್ಲ ಕಡೆ ಇದೆ.
ಹೌದು ಸರ್.
ಅಂದರೆ ಇಲ್ಲಿ ಆಡಳಿತ ಏನು ಮಾಡ್ತಾ ಇದೆ, ಯಾವ ರೀತಿ ನಡೆಸ್ತಾ ಇದ್ದಾರೆ?
ಅದು ಅಲ್ಲದೆ
ಆಮೇಲೆ ನಮ್ಮ ಜನಪ್ರತಿನಿಧಿಗಳು ಈ ಕಡೆ ಗಮನ ಯಾಕೆ ಹರಿಸ್ತಾ ಇಲ್ಲ? ಕೇವಲ ಇಲ್ಲಿ ತಿಂಗಳಿಗೊಂದ್ಸಲ ಬಂದು ಎಲ್ಲ ಅಧಿಕಾರಿಗಳು ಮೀಟಿಂಗ್ ಮಾಡಿ ಅವ್ರದ್ದು ಲೇವಾದೇವಿ ಏನಿದೆ ಎಂಬುದನ್ನು ನೋಡಿಕೊಂಡು ಹೋಗೋದು ಅಷ್ಟೇನಾ? ಇಲ್ಲಿ ಪರಿಸ್ಥಿತಿ ಏನಿದೆ? ಬೀದರ್ ಕಡೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಬೀದರ್ ಅಂದರೆ ಇಷ್ಟು ಯಾಕೆ ನಿರ್ಲಕ್ಷಿಸಲ್ಪಟ್ಟಾಗಿದೆ? ಇದು ತೊಂಬತ್ತು ಲಕ್ಷ ಹಣ ಹೋಯ್ತು ಬಂತು, ಇದು ಅಷ್ಟು ದೊಡ್ಡ ಪ್ರಶ್ನೆ ಅಲ್ಲ, ಇದಾಗ್ತದೆ. ಆದ್ರೆ ಹಗಲಲ್ಲಿ ಈ ರೀತಿ ನಡೀತಲ್ಲ ಎಂಬ ಪ್ರಶ್ನೆ.
ಹೌದು ಸರ್.
ಅದಕ್ಕೆ ಜನರಿಗೆ ಸೆಕ್ಯೂರಿಟಿ ಇದೆಯಾ ಅಂದರೆ, ನಾವು ಬೇರೆ ಕಡೆಯಿಂದ ಕೇಳ್ತಿದ್ವಿ, ಬಿಹಾರು, ಆಸಾಮು, ಬೆಂಗಾಲು ಅಲ್ಲೆಲ್ಲ ಇಂಥ ರೀತಿ ನಡೀತದೆ ಅಂತ. ಆದರೆ ಬೀದರ್ನಲ್ಲಿ ನೋಡಿ ಜನರು ಬೆಚ್ಚಾಗಿದ್ದಾರೆ. ಯಾಕಂದರೆ ಇಲ್ಲಿಂದ ಮುಗ್ಧ ಜನ, ಶರಣ ಪರಂಪರೆಯಲ್ಲಿ ಬಂದಂಥ ಜನ, ಸೂಫಿ ಸಂತರ ದಾರಿಯಲ್ಲಿ ನಡೆದುಕೊಂಡು ಹೋದಂಥ ಜನ ಇದನ್ನು ನೋಡಿ ಗಾಬರಿಯಾಗಿದ್ದಾರೆ.
ಹೌದು.
ಈ ಕಡೆಗೆ ಸ್ವಲ್ಪ ಸರ್ಕಾರ, ಅಧಿಕಾರಿಗಳು, ಅದಲ್ಲದೆ ವಿಶೇಷವಾಗಿ ನಮ್ಮ ಕಡೆಯಿಂದ ಓಟ್ ತಗೊಂಡು ನಿಮ್ಮ ಸೇವೆ ಮಾಡ್ತೀವಿ ಅಂತ ಆಣಿ ತಿಂದು, ಮಕ್ಕಳ ಆಣಿ ತಿಂದು, ಅಪ್ಪನ ಆಣಿ ತಿಂದು ಗೆದ್ದು ಬಂದವ್ರು ಏನಿದ್ದಾರಲ್ಲ, ಅವರು ಈ ಕಡೆಗೆ ಸ್ವಲ್ಪ ಲಕ್ಷ್ಯ ಕೊಡಬೇಕು.
ಹೌದು ಸರ್.
ಇದ ಇಂಥದ್ದು ಮಾಡದೇ ಇದ್ದರೆ, ಈಗ ಮತ್ತೊಂದು ಹಣದ ಬಗ್ಗೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಈ ಮಾಧ್ಯಮದವರು ಸಹಿತ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಯಾರು ತೊಂಬತ್ತೆರಡು ಸಾವಿರ ಅಂತಾರೆ, ಯಾರು ತೊಂಬತ್ತೆರಡು ಲಕ್ಷ ಅಂತಾರೆ, ಯಾರು ಎಂಬತ್ತೇಳು ಲಕ್ಷ ಅಂತಾರೆ. ಇವ್ರಿಗೆ ಯಾರು ಅಕ್ ಅಂಕಿ ಸಂಖ್ಯೆ ಹೇಳೋದಿಲ್ಲ, ಇವ್ರು ತಮ್ಮ ಮನಸ್ಸಿಗೆ ಬಂದಂಗೆ ಬರೀತಾರೆ. ಇದು ಕೂಡ ತಪ್ಪಬೇಕು. ಮಾಧ್ಯಮದವರು ಸಹಿತ ಎಚ್ಚರಿಕೆಯಿಂದ ಹೋಗಬೇಕು. ಹಣ ಎಷ್ಟೋಗಿದೆ ಮ್ಯಾನೇಜರ್ ಹೇಳೋದಿಲ್ಲ, ಎಸ್ ಪಿ ಅವರು ಹೇಳೋದಿಲ್ಲ, ಅಥವಾ ಕಳ್ಳರು ಹೊರತು ಹೇಳೋದೇ ಇಲ್ಲ. ಅಂದರೆ ಇವರು ಅಂಕಿ ಸಂಖ್ಯೆ ಬರೆಯೋದು ಹೇಗೆ? ನನಗೆ ಆಶ್ಚರ್ಯ ಆಯಿತು. ಪಿ ಟಿ I ಸುದ್ದ ನ್ಯೂಸು ಅದೇ ರೀತಿಯಿಂದ ಬರೆದಿದ್ದಾರೆ. ಅಂದರೆ ಅಂಕಿ ಸಂಖ್ಯೆ ಕೊಡದೇ ಇದ್ದರೆ ಏನಾದರೂ ಬರಿಬೇಕು ಅಂತೇಳಿ ಮಾಧ್ಯಮದವರು ಮಾಡ್ತಾ ಇದ್ದಿದ್ದು ತಪ್ಪು. ಯಾಕಂದರೆ ಅಧಿಕಾರಿಗಳು, ರಾಜಕಾರಣಿಗಳು ತಪ್ಪಿದರೆ ಅವರನ್ನು ದಾರಿಗೆ ತರಬೇಕನ್ನೋದಕ್ಕೆ ಇದು ಸಂಸ್ಥೆ ಇರೋದು, ಸುದ್ದಿವಾಹಿನಿಗಳು. ನಾವು ಸಹಿತ ಅಂತೆ ಕಂತೆ ಮೇಲೆ ಗಾಳಿ ಮೇಲೆ ಬರೆದ್ರೆ ಅದು ತಪ್ಪಾಗ್ತದೆ. ಜನರಿಗೆ ದಾರಿ ತಪ್ಪಿಸಬಾರ್ದು. ನಾವು ದಾರಿ ತೋರಿಸ್ತಕ್ಕಂಥ ಜನ, ನಾವು ದಾರಿ ತಪ್ಪಿಸುವ ಕೆಲಸ ಮಾಡಬಾರ್ದು, ಅಥವಾ ಯಾರ ಮೇಲೆ ಸುಳ್ಳು ಆರೋಪ ಮಾಡಬಾರ್ದು. ಪೊಲೀಸರು ಒಳ್ಳೆಯದು ಕೆಟ್ಟದ್ದು ಇದ್ದಾರೆ, ಕೆಟ್ಟದಿದ್ದಾಗ ಖಡಾಖಂಡಿತ ಖಂಡಿಸ್ಬೇಕು. ಈಗ ಕೊಲೆ ಪ್ರಕರಣ ಅಥವಾ ಜೂಜಾಟ ನಡೆದಿದೆ, ಖಂಡಿತವಾಗಿ ಹೇಳಬೇಕು, ಆಡಳಿತದಲ್ಲಿ ಯಾವುದೇ ರೀತಿ ಶಕ್ತಿ ಉಳಿದಿಲ್ಲ ಅಂತ, ಅದಕ್ಕೆ ಹೆದರಬಾರ್ದು. ಆದರೆ ಸುಳ್ಳು ಆರೋಪ ಮಾಡಬಾರ್ದು. ಇವತ್ತ ಈ ಜೂಜಾಟ ಇದ್ರದ್ದು ಅವ್ರು ಖಡಾಖಂಡಿತ ಕೇಳಿದ್ರೆ ಅವ್ರಿಗೆ ಒಯ್ದು ಮನೆ ಮನೆಗೆ ಒಯ್ದು ಹೇಗೆ ನಡೀತಾ ಇದೆ ಅಂತ ತೋರಿಸ್ಬೇಕಾಗ್ತದೆ. ಅದಕ್ಕೆ ನಾವು ಒಳ್ಳೆ ರೀತಿಯಿಂದ ಮಾಡಬೇಕು. ಇಂಥ ಘಟನೆ ನಡೀಬಾರ್ದು. ಇದು ನಡೀಲಾರ್ದಂತೆ ನೋಡ್ಕೊಳ್ಳೋ ವ್ಯವಸ್ಥೆ ಸರ್ಕಾರದಿರ್ತದೆ. ಇಲ್ಲಿ ಹೊಸದಾಗಿ ಜನರು ಇವರು ಒಂದೇ ದಿನದಾಗ ಬಂದಿದ್ದು ಕೊಲೆ ಮಾಡಿಲ್ಲ, ಒಂದೇ ದಿವಸದಲ್ಲಿ ಬಂದು ಲೂಟಿ ಮಾಡಿಲ್ಲ. ನಾಲ್ಕು ಗಂಟೆ ದಿವಸ ಇವರು ವಾಚ್ ಮಾಡ್ತಾರೆ, ಇವ್ರ ಜೊತೆಲಿ ಯಾರಿದ್ದಾರೆ ಏನಿಲ್ಲ ಅಂತ. ಲಾಜ್ಗಳಲ್ಲಿ ಇದ್ದವ್ರು ಇರ್ತಾರೆ, ಇಲ್ಲಿನವರು ಯಾವ ರೀತಿ ಹೊರಗಿನವ್ರು ಬಂದವರು ನೋಡಿದ್ದಾರೆ, ಅಥವಾ ಇಲ್ಲಿಯವರು ಇದ್ದಾರು ನೋಡಿದ್ದಾರೆ. ಇವರು ಯಾವ ರೀತಿಯಿಂದ ಇವರು ವರದಿಯನ್ನು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಸಲ್ಲಿಸ್ತಾರೆ. ಇದು ಒಂದು ಪ್ರಶ್ನೆ ಚಿಹ್ನೆ ಆಗಿದೆ.
ಹೌದು ಸರ್.
ದಯಮಾಡಿ ಅಧಿಕಾರಿಗಳು ಈಗಲಾದರೂ ಎಚ್ಚರಗೊಳ್ಬೇಕು. ಕೇವಲ ಸತ್ತವರು ಪೋಸ್ಟ್ ಮಾರ್ಟಮ್ ಮಾಡೋದು, ಸತ್ತವ್ರಿಗೆ ಹಣ ಕೊಡೋದು ಅಥವಾ ಅವ್ರ ಮನೆಯವರಿಗೆ ಸಾಂತ್ವನ ಹೇಳೋದ್ರಿಂದ ಆಗೋದಿಲ್ಲ. ಆಗ್ಲಾರ್ದಂತೆ ನೋಡಿಕೊಂಡ್ರೆ ಸಮಾಜ ಒಳ್ಳೇದಾಗಿರ್ತದೆ, ಆಡಳಿತಕ್ಕೆ ಒಳ್ಳೆಯ ಹೆಸರು ಬರ್ತದೆ.